ಎಲ್ಲವ ನಂದಿನಿ ಕಾಣ್ತಾನೆ ಇಲ್ಲ?
ಯಪ್ಪ, ನಿನ್ಗೆ ಏನು ಚೆನ್ನಾಗಿ ಫೋನ್ ಮಾಡಿಕೊಂಡಿದ್ದೀನಿ ನೀನು? ಏ, ಯಾವ ಕಾಲದಲ್ಲೇ ನೆಟ್ಕಿಲ್ವಲ್ಲ, ಫೋನ್ ಮಾಡಿ ಮಾಡಿ ಸಾಕಾಯ್ತು ಪಾಪ. ಸೂರಿ ಫೋನೇ ಹೋಗ್ಲಿಲ್ಲ ಕಣ್ಕಂದ. ಅದೇನೋ ಹೇಳ್ತಿತ್ತು, ಅದಕ್ಕೆ ನಿನ್ನೂ ಕೈ ಕಡೆ ಕೂತಿದ್ರು. ಅದೇನ ಕಣೆ, ಅದೇನೋ ಸಾಪು ಅಂದ್ರು ಕಣಪ್ಪ. ಸಾಪಿಂಗು ಸಾಪಿಂಗು ಸಾಪಿಂಗೆ ಕರ್ಕೋದ್ರು ಕಣಪ್ಪ. ಮತ್ತೆ ಕೇಳಲಿಲ್ವಲ್ಲ ಅಂತ ಕಾಯ್ಕೊಂಡು ಕೂತ್ಬೇಕಲ್ಲ.
ಸಿಕ್ಕಿಲ್ಲ ಪಾಪ, ಕರ್ಕೋಗ್ಲಂತೆ. ಮನೆಗೆ ಬಂದಿದ್ರವ?
ಮನೆ ಬಂತು, ಮನೆ ಬಂದ್ಬಿಟ್ಟು ಊಟ ಮಾಡಿದ್ರು ಮಾಡಲಿಲ್ಲ, ನಾಷ್ಟ ಮಾಡಿದ್ರು ಮಾಡಲಿಲ್ಲ, ಕರ್ಕೊಂಡು ಹೋದ್ರು ಕಲ.
ಮೊದಲು ಸರಿ ನಂದಿನಿ.
ಆ, ಹೋಗಪ್ಪ, ಅದಕ್ಕೆ ಯಾರು ಆಡರು? ಯಾರ ಕೈಲಿ ಆದದು?
ಯಾಕವ?
ನಾನು ಒಂದ್ಸತಿ ಎರಡು ಸತಿ ಹೇಳ್ಬೋದು. ಅವಳಿಗೆ ಹೇಳಿ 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 ನಂಗೆ ಸಾಕಾಗಿ ಹೋಗದೆ ಕಣ್ಮಗ. ಹೋಗು, ಹಗ್ಗ ಬೈದ ಅಷ್ಟ್ರ ಮಟ್ಟಿಗೆ ಆಸೆ ಪಡ್ತದೆ, ಒಂಚೂರು ಮರ್ಯಾದೆ ಕೊಡಕ್ಕಿಲ್ಲಕಲ್ಲ. ನಾನು ಫೋನ್ ಮಾಡ್ತಾ ಕೂತಿದ್ದೆ, ಇದು ನೋಡ್ತಾ ಆ ಗಂಡನ ಫೋನ್ ಬಂತು ಕಲ. ಫೋನ್ ಬಂದಾಗ ಎತ್ತಬೇಕು ತಾನೇ, ಎತ್ತನಿಲ್ಲ ಕಲ. ಅಲ್ಲ, ಯಾರ್ದೋ ಫೋನ್ ಬರ್ತದೆ ಎತ್ತು ಅಂತ ಅಂದೆ. ಹಂಗಂತಲೇ ಇನ್ಯಾರ್ದು ಕರಿಯಿಂದು ಅಂತ ಅಂದ್ಲು. ಅದಕ್ಕೆ ನಾನಂದೆ, ಕರಿ ಅಂತ ಕೇಳ್ತಿದ್ದಿಲ್ಲ, ಮರ್ಯಾದೆ ಇಲ್ವಾ ನಿನಗೆ? ಮದುವೆ ಆಗೋನು ನಂಗೆ ಅಂತಿದ್ದಿಲ್ಲ ಅಂದರೆ ಅವ್ನಿಗೆ ಯಾಕೆ ಮರ್ಯಾದೆ ಕೊಡಬೇಕು? ಅಂತೇವ್ ನಿಂತೇವನು, ಅವ್ನಿಗೆ ಹೆಣ್ಣು ಕೊಡ್ದಾನೆಯ, ನಾನೇ ಗತಿ ಅನ್ಕ ಬಂದು ನಿಂತವನೇ, ಅವ್ನ ಮದುವೆ ಆಗಲಿ ಅವ್ನಿಗೆ ಗತಿ ಕಾಣಿಸ್ತೀನಿ ಅಂತ ಬೋಯ್ತಾಳಲ್ಲ ನನ್ನ ಎದುರಿಗೆಯ. ಹಾಂ, ಹಿಂಗ್ಲ ಹಾಗೂ ನಂದಿನಿ ಕಲ. ಇವಳು ಭಾರಿ ದುರಂಕಾರ ಹಾಂಕಾರ ಬಂದ್ಬಿಟ್ಟದೆ ಕಲ. ಹಾಂಕಾರ ಹೊಸಿ ಹಾಂಕಾರ ಬಂದಿಲ್ಲ ಕಣ ನವೀನ. ನಾನು ನೋಡಿ ನೋಡಿ ನನಗೂ ಸಾಕಾಗಿ ಮಾತಾಡಂಗಿಲ್ಲ ಬಿಡಂಗಿಲ್ಲ ಕಲ. ಆಮೇಲೆ ಏನಾಯ್ತು ಗೊತ್ತಲ್ಲ, ಪೈ ಫೋನ್ ಮಾಡ್ದ, ಮಾಡ್ತೆ ತೆಗಿದೆ ಹೋದ್ಲು. ನಾನೇ ಏನಪ್ಪ ಅವಳಿಲ್ಲ, ನೀರು ಇಕ್ಕಳಕ ನೀರು ಇಕ್ಕತ್ತವಳೆ ಅಂತ ಅಂದೆ. ಹಂಗಂತಲೇ ಅಮ್ಮ ಬಟ್ಟೆ ತಗೊಳ್ಳಿರಿ ಕಣಮ್ಮ ರೆಡಿಯಾಗಿ ಅಂತ ಅಂದ ಕಣಪ್ಪ. ಹಂಗಂತಲೇ ನಾನು ಮಗ ರೆಡಿಯಾಗಿ ನಿಂತ್ಕೊಂಡ ತಳು ಹೋಗ್ಬಿಟ್ಟು ಬರೋದ, ಒಬ್ಳೆ ಹೋಯ್ತಾಳಲ್ಲ ಅಂದ್ಬಿಟ್ಟು ನಿನಗೂ ಫೋನ್ ಮಾಡಿದ್ವ ನಿನ್ ಕಳ್ತಾನೆ ಅಂತ, ನೀನು ಪುಣ್ಯಾತ್ಮ ಫೋನ್ ತೆಗಿನಿಲ್ವಾ? ಆಗ ಮಗ ನಾನು ರೆಡಿಯಾಗಿ ನಿಂತ್ಕೊತೀನಿ, ಮಕವ ಗಡಿಗೆ ಮಾಡ್ಕೊಂಡು ನಿಂತವಳೆ ಕಲ. ನಿಂತ್ಕೊಂಡು ನಾನು ಏನು ಅನ್ನಿಲ್ಲ ಕಣಪ್ಪ, ಅಂದಿದ್ದೆ ಇಷ್ಟು, ಅವ ಯಾಕಂಗೆ ಮಕ್ಕ ಯಾವತ್ತು ಹಿಂಗೆ ಮಾಡ್ಕೊಂಡಿದ್ದೆ, ಅದು ನೆಗ್ಮಕ್ವಾಗಿ ಇರು ಅಂತ ಅಂದೆ ಕಲ. ಅಷ್ಟೇ ಕನ್ಕಂದ. ಅಂದಿದ್ದಕ್ಕೆ ಮಗ ಏನು ಬಾಯಿಗೆ ಬಂದಂಗೆ ಬೈಯಾರ, ನನಗೆ ನನಗೆ ಬೇಜಾರಾಗ್ಬಿಡ್ತು ಕಲ. ಬೇಡ ಅಂದ್ಬಿಟ್ಟು ನಾನು ಹೋಗ್ಲಿಲ್ವಲ್ಲ.
ಅದೇ ಕಣವ, ಅವು ಸೂರ್ಯ ಕರ್ಗವನಲ್ಲ, ಅದಕ್ಕೆ ಇಷ್ಟ ಇಲ್ಲ ಕಂಗೆ ಆಡ್ತಲಕತೆ. ಅದ್ರ ಮೇಲೆ ಕೋಪಕ್ಕೆ ಅವ್ವ ಬ್ಯಾಡ ಅಂದ್ರೂ ಮದುವೆ ಮಾಡಕ್ಕೆ ಒಪ್ಕೊಂಡವಳಲ್ಲ ಅಂದ್ಬಿಟ್ಟು ಹಂಗೆ ಆಡ್ತಲಕತೆ. ಅಂಕಾರವಿಲ್ಲ ಪಾಂಕಾರವಿಲ್ಲ, ತಲೆ ಕೆಡ್ಸ್ಕೊಬೇಡಕತ್ತೆ ನೀನು. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು ಮದುವೆ ಕಂಡ ಸುಮ್ಮನಿರು. ಅಲ್ಲ ಕಣವ, ನೀನೇ ಯೋಚನೆ ಮಾಡವ, ಅಷ್ಟು ದೊಡ್ಡ ಸಂಬಂಧ ನಮ್ಮ ಮನೆಗೆ. ನಾವು ನಿಜವಾಗ್ಲೂ ಅವ್ರ ಅಂತಕ್ಕೂ ಬೆಲೆ ಇಲ್ಲ ಕಣವ. ನಾವು ಬಾಡಿಗೆ ಮನೇಲಿವಿ, ಅವ್ರ ಸ್ವಂತ ಮನೆ, ಗೌರ್ಮೆಂಟ್ ಕೆಲಸ ಅಂದ್ರೆ ಒಳ್ಳೆ ಮುನ್ಸ ಮೊದ್ಲಾಗೆ. ನಾನಿಲ್ಲ ಆಸ್ತಿ ಅಂತಸ್ಕು ಒಪ್ಕೊತಿದ್ದಿಲ್ಲ, ನನಗೆ ಗೊತ್ತಿಲ್ವಾ ಏನು ಆಸ್ತಿ ಅಂತಸ್ತು ಏನು ತಿನ್ಕೊಂಡು ತಿಂದಾರ ಉದಾರ. ಆದರೆ ಹುಡುಗಂದು ಒಳ್ಳೆ ಗುಣ, ಭಾರಿ ಒಳ್ಳೆ ಗುಣ ಕಣಬಾವು. ಆ ಎಲ್ಲರನ್ನೂ ವಿಚಾರಿಸಿ ಒಬ್ರು ತಂಟೆಗೆ ಹೋಗಲ್ಲಂತೆ, ಒಬ್ರು ತಂಗಲ್ಗೆ ಹೋಗಲ್ವಂತೆ. ಮಾತ್ರ ಅವ್ರ ಅಮ್ಮ ಅಂದರೆ ಹುಸಿ ಇಷ್ಟ ಅಲ್ವಂತೆ ಕಣವ. ಮಾತ್ರ ಭಾರಿ ಇಷ್ಟ ಅಂತೆ. ಅವ್ರ ಅಮ್ಮ ಏನು ಮಾಡ್ತಾರೆ ಅದನ್ನ ಅದನ್ನ ಮಾತ್ರ ಅವನು ಏನು ಹೇಳೋದು ಕೆಲಸ ಮಾಡ್ದಾನೆ ಇರಲ್ವಂತೆ ಕಣವ. ಇವಳು ಒಪ್ಕೊಂಡಿರೋದಕ್ಕೆ ಅವ್ರು ಒಂದು ಇದು ಕಣವ, ಅವ್ನು ಇಷ್ಟ ಅಲ್ಲ, ಅವ್ರ ಅವ್ವ ಅವ್ರ ಅವ್ವ ಒಂದು ಮಗಳನ್ನೇ ನಾವು ಒಪ್ಕೊಳ್ಳೋದು ಗೊತ್ತಾ ಅಂತೇವ್ರು. ಇವಳಿಗೆ ಬುದ್ಧಿ ಇಲ್ಲ ಅಷ್ಟೇ, ಬತ್ತ ಬತ್ತ ಸರಿ ಆಯ್ತಾ ಸುಮ್ಕಿರವ. ಜಾಸ್ತಿ ಉದಾಹರಣೆ ಬೇಡ ಕಣವ. ಅವಳು ಪಾರ್ವತಿ ಚಿನ್ನ ಒಡವೆನೆಲ್ಲ ಹೊತ್ಕೊಬಂದ್ಲು ನನ್ನ ಜೊತೆಗೆ. ಈಗ ನಾನು ಅವಳದು ಏನೋ ಮಡಿಕಣ್ಣ ಎಲ್ಲ ಹರಾಜಾಕ್ನಿಲ್ವಾ ಹಂಗೆ ಅವರು ಇರೋರು ನನ್ನಂಗಲ್ಲ. ಈಗ ನನ್ನಂತ ಪುಟ್ಕೋಸಿ ಕೊಟ್ಬಿಟ್ರೆ ಏನು ಮಾಡಿ? ನಾನು ನೋಡು ಇಷ್ಟು ಚೆನ್ನಾಗಿ ಇವನು ಏನು ಮಾಡೋಕ್ಕೆ ಪ್ರಯತ್ನ ಎಷ್ಟು ಗಿಟ್ಟಾಗ್ತೈತೆನ?
ಓ, ಎಷ್ಟು ದಿನ ಗಂಟೆ ಗ್ಯಾಪ್ನ ಬತ್ತು ನನ್ನ ಮಗನೇ. ಅಕ್ಕಪಕ್ಕದವ್ರು ಸರಿ ಇಲ್ಲ ಕಲ, ಅಕ್ಕಪಕ್ಕದವರು ಸರಿ ಇಲ್ಲ ಕಣಪ್ಪ, ಸರಿ ಇಲ್ಲ ಅಕ್ಕಪಕ್ಕದವರು. ಹೇಳ್ತಿ ಬಿಟ್ಟರು ಭಾರತ ವಿಚಾರ ಅಂದ್ಬಿಟ್ಟು ಮನೆ ಖಾಲಿ ಮಾಡ್ಬಿಡೋದಂತ ಕಲ.
ಹ್ಞೂ, ಚೆನ್ನಾಗಿ ಹೇಳ್ತಿದ್ದೆ ಕಣವ ನೀನುವೇ. ಎಂತ ಮನೆ ಕಡೆ ಮಾಡಿ ಬಾಬಾ. ಯಾವ ಬಡ್ಡಿ ಹೇಳಕ್ ಬಂದಳು, ಯಾವ ಲೋಪರ್ ಬಡ್ಡಿ ಹೇಳಕ್ ಬಂದಳು ಗೊತ್ತಾಗ್ಬಿಟ್ರೆ ಮಾತ್ರ ಅವಳ ಮಾನ ಮರ್ಯಾದೆ ಹಾಕಾಕ್ಬಿಡ್ತೀನಿ ಹಂಗೆ ನಾನು.
ಏ ಹಿಂದಿನ ಮಡಿಯೇ ಬೇಕಾರೆ ಒಂದು ಐದು ಸಾವಿರ ಗಂಡು ಅಂತ ಇಸ್ಕೊಳಕೈತದೆ ಬಿಡು.
ಜಾಬ ಏನು ಕತೆ ಮರ್ಯಾದೆ ಸಿಕ್ಕಕ್ಕಿಲ್ಲ ಕಣವ, ನಿನ್ಗೆ ಗೊತ್ತಾಕಿಲ್ವ ನಿನಗೆ? ಅದಕ್ಕೆ ಐವತ್ತು ಸಾವಿರಕ್ಕೆಲ್ಲ ಕೈ ಒಡ್ಡಿ ಇಸ್ಕೊಂಡು ತಕ್ಕಾಗೆ ಜಾಸ್ತಿ ಇಸ್ಕೋಬೇಕು. ಐವತ್ತು ಸಾವಿರನೇ ಇಸ್ಕೊಂಡ್ರೆ ನೀನು ಸುಮ್ಮ ಕುತ್ಕೊ ಬಾಯಿ ಮುಚ್ಕೊಂಡು ನೀನು. ಆಮೇಲೆ ಏನಾರ ಮಾಡೋಕ್ಕಾಯ್ತದೆ ಮುದ್ದು ಮುದುವಾಗಲಿ. ಏ ಮೊದಲೇ ನಂದಿನಿ ಒಪ್ಕೊಳ್ದಾನೆ ಕೂತಾಳೆ, ಮದುವೆನೇ ಗ್ಯಾರಂಟಿ ಇಲ್ಲ. ಅವಳು ನೋಡಿದ್ರೆ ಒಪ್ತಾನೆ ನಾಟಕ ಅಂತ ಕೂತಾಳೆ ಅಂತಿದ್ರಲ್ಲಿ ನೀನು ಬೇರೆ ದುಡ್ಡು ಬೇರೆ ಉಯಿಸ್ಕೊಳ್ವೆ. ಏ ನೀನು ಏನು ತಲೆ ಕೆಡ್ಸ್ಕೊಬೇಡ ಕೂತ್ಕೋ. ಯಾರು ಹೇಳಕ್ ಬಂದರು ಯಾರು ಹೇಳಕ್ ಬಂದ್ರೆ ಗಂಡಿಗೆ ಅವ್ವ ಚಿಕ್ಕ ಕೆಲ್ಸ ಪುರ್ಸತ್ತಿಲ್ಲ ಕಣವ, ಅವ್ನಿಗೆ ಕೆಲಸ ಜಾಸ್ತಿ. ಅವನ ಕತೆ ನಾನು ಕೇಳ ನಾನು ಕೇಳಂತ ನೋಡಕ್ಕೆ ಬಿಡವ, ನೀನು ತಲೆ ಕೆಡ್ಸ್ಕೊಬೇಡ. ಹಸ್ರುಕೋಬೇಕಾಯ್ತು ಕಣವ.
ಹ್ಞೂ ಕಮ್ಮಗ ಅದೇನೋ ಸರಿ, ಸಾತ್ರ ಸಂಬಂಧ ಏನೋ ಬಿಲ್ಲು ಮುಗ್ಸಕ್ಕಾಯ್ತದೆ ಅಂದ್ರೆ ನಂಗೆ ಹೆದರಿಕೆ ಕಲ ಹೇಳ್ಬಿಟ್ಟು ಮದುವೆ ಮುಗ್ಸ್ಬಿಟ್ರು ಅಂತ.
ಸಕ್ನ ಹತ್ರ ಮಾತಾಡಿರವ ಇಲ್ವಲ್ಲ ಮತ್ತೆ ಇನ್ನುವೇ.
ಬೇಡವಾ, ಸುಮ್ ಕೂತ್ಕೋ, ಈಗ ಒಂದು ಗಳಿಗೆ ಹೋದ್ರ ಕತೆ. ಸರಿ, ನೀನೇನು ಕೆಲಸ ಮಾಡ್ತಿದೀಯೇ?
ನಾನೇನು ಮಾಡೋಣವ, ನಾನು ಅಷ್ಟೆಷ್ಟೋ ಮದುವೆ ಖರ್ಚಿಗೆ ದುಡ್ಡಿಗೆ ಓಡಾಡ್ತಾವ್ನಿ. ಹಿಂಗೆ ಹೇಳಿವ್ನಿ, ನಮ್ಮ ಬಾವರು ಭಾರಿ ಜೋರಾಗವ್ರೆ, ಏನೋ ಒಂದು ಏನೋ ಮಾಡೋಕ್ಕಾಯ್ತದೆ, ಈಗ ಮದುವೆ ಆಗಟ್ಟ ದುಡ್ಡು ಕಾಸು ಕೊಡಿ ಅಂತ ಕೇಳಿವ್ನಿ.
ಅಲ್ಲ, ಅವರೇ ಮದುವೆ ಮಾಡ್ಕೊತಾರೆ ಅಂತ ಅಂದಮೇಲೆ ನೀನು ಯಾಕೆ ಸಾಲ ಮಾಡಿಯೇ? ನೀನು ಯಾಕೆ ಸಾಲ ಮಾಡಿ? ಅದು ಬೇರೆ ಸಾಲ ಹೊತ್ಕೊಂಡಿಯಾ? ಪಾಪ ಅವ್ರು ಅಷ್ಟು ಅಂತ ಹೇಳಿದ್ರುವೆ.
ಓ ಸುಮ್ ಕೂತ್ಕೋ, ಬಾಡಿಗೆ ಕಟ್ಟಿಲ್ಲ ಏನು ಕಟ್ಟಿಲ್ಲ ಕತೆ. ನೀನು ಯಾಕಂಗಡಿ ಇನ್ನು ಬಾಡಿಗೆ ಕಟ್ಟಕ್ಕೆ ಅಂದ್ರೆ ಕಾಸು ಕೊಟ್ಟಾರ ಮದುವೆಗೆ ಅಂತ ಹೇಳಿನಿ ಕತೆ.
ನೀನು ಸರಿ ಅದಾನೆ ಕಸ್ಬಿಡು. ಸೂರಿ ಬಂದಾಗ ಬಾಡಿಗೆ ಅಮ್ಮ ಬಂದು ಗಿಂದ್ಬಿಟ್ಟು ಮಾನ ಮದುವೆ ಕಳೆದ್ಬಿಟ್ಟಲ್ಲ ಕಲ್ಲ, ಮಾನ ಮದುವೆ ಉಂಟದು.
ಅಯ್ಯ ಕೂತ್ಕೋ, ಅದಕ್ಕೆ ಯಾಕೆ ಎದ್ರಕಂಡು ಕಾಳ್ತನ ಮಾಡಿದವ? ಮನೇಲಿ ಬಾಡಿಗೆ ಕೇಳ್ತಾರೆ, ಅದಕ್ಕೆ ಯಾಕೆ ಹಂಗೆ ಎದ್ರಕಂಡು? ಹಂಗೆಲ್ಲ ಎದ್ರಕೊಳಕ್ಕೆ ಹೋಗ್ಬೇಡ್ದು ಕಣವ. ಅವ್ರಿಗೂ ಗೊತ್ತು, ಅವ್ರಿಗೂ ಕಷ್ಟ ಸುಖ ಗೊತ್ತಿರಕ್ಕಿಲ್ವಾ? ಗೊತ್ತು ಕತೆ. ಏನು ಅಡುಗೆ ಮಾಡ್ತೀಯ?
ಮಗ ನಿನ್ ಜೊತೆ ಹೇಳೋದ್ಕೆನಾ ಮತ್ತೆ ಸಾರು ಈರುಳ್ಳಿ ಇಲ್ವಾ, ಟಮಾಟೆ ಹಣ್ಣು ಇಲ್ವಾ, ಏನು ಮಾಡೋದು? ಹ್ಞೂ ಆಗ ರಸ ತಂಗ್ಳಾನ ಐತಲ್ಲ, ಅದಕ್ಕೊಂಚೂರು ಅರ್ಶಿನ ಪುಡಿ ಕಲಸಿ, ಒಂಚೂರು ಖಾರ ಪುಡಿ ಕಲಸಿ, ಒಂಚೂರು ಎಣ್ಣೆ, ಸಾಸಿವೆ ಕಾಳು, ಏನೋ ಒಂದು ಒಂದು ನಾಲ್ಕು ಒಣಮೆಣ್ಸಿಕಾಯಿ ಇದ್ದು ಅವು ಮುರಿದಾಕಿ ಹಂಗೆ ಅನ್ನ ಒಗ್ಗರಣೆಗೆ ಹಾಕೊಂಡು ತಿರ್ಕೊಂಡು ಇದ್ದೆ ಕಣ ಗೊತ್ತಾ. ಸೂರಿ ಬಂದ ಅವ್ನಿಗೆ ಒಂಚೂರು ನಾಷ್ಟ ಕೊಡ್ಲಿಲ್ಲ ಇವತ್ತು ಗೊತ್ತಪ್ಪ. ಮನೇಲಿ ಏನು ಸಾಮಾನು ಅಂದ್ರೆ ಏನೂ ಇಲ್ಲ ಕಲ, ನೀನು ಕುತ್ಕೊಂಡ್ರೆ ಎಲ್ಲಿ ಹೋದವು? ಅದಕ್ಕೆ ಮಗ ಅದೇ ಅಕ್ಕ ಅವಳೆಲ್ಲ ಪ್ಯಾಟ್ರಿಗೆ ಹೋಯ್ತಳಲ್ಲ, ಅದೇ ಅದೇ ಎಲ್ಲ ಐತಿ ಪ್ಯಾಟ್ರಿಗೆ ಹೋದಳಂತೆ ಅಕ್ಕ. ಆ ಅಕ್ಕ ಹೇಳ್ತಾಳೆ ಮನೆ ಕೆಲಸ ಖಾಲಿ ಇದ್ದಾವಂತೆ, ಒಂದು ಎರಡು ಮೂರು ಮನೆ ಮಾಡ್ಕೊಂಡ್ರೆ ಒಂದು ಐದಾರು ಸಾವಿರ ಸಿಗ್ತದೆ ಅಂತ ಹೇಳ್ತಿದ್ಲು. ಹೋಗೋಣ ಕಂದ, ಅದೇ ಒಂದು ಅವತ್ತರದ್ದು ಒಂದು ಆರು ಗಂಟೆಗೆ ಹೋಗೋದಂತೆ. ಒಂದು ಮನೇಲಿ ಹೋಗ್ಬಿಟ್ಟು ಬಟ್ಟೆ ಬರೆಯ ಕೈಯಲ್ಲಿ ಹೋಗಂಗಿಲ್ವಂತೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋದಂತೆ. ವಾಷಿಂಗ್ ಮಿಷಿನ್ ಹಾಕ್ಬಿಟ್ಟು ಹಂಗೆ ಪಾತ್ರೆ ಬೆಳೆ ಮಾಡ್ಬಿಟ್ಟು ಮನೆ ಸಿಟ್ಬಿಟ್ಟು ಬಾಗಿಲು ನೀರಾಕಿ ರಂಗೋಲಿ ಹಾಕ್ಬಿಟ್ಟು ಒಂಬತ್ತು ಗಂಟೆ ಗಂಟೆ ಒಂದು ಮನೆ, ಆಮೇಲೆ ಒಂಬತ್ತು ಗಂಟೆ ಮೇಲೆ ಇನ್ನೊಂದು ಮನೆಗೆ ಹೋಗ್ಬಿಟ್ಟು ಒಂದು ಆಫೀಸ್ ಅಂತ ಮಗ, ಅದನ್ನ ಗುಡಿಸಿ ಒರೆಸಿ ಅದಕ್ಕೂ ರಂಗೋಲಿ ಹಾಕ್ಬಿಟ್ಟು ಬರೋದಂತೆ ಮಗ. ಹೋಗೋಣ ಒಂದು ಮಧ್ಯಾಹ್ನ ಗಂಟೆ, ಮಧ್ಯಾಹ್ನ ಮೇಲೆ ಇರೋಕಾಯ್ತದೆ.
ಯಾವ ಬರೀ ಎಲ್ಲಾನು ನೀನು ಹಿಂಗೆ ನೋಡ್ತಿದ್ದಿಲ್ಲವ, ಹೋಗೋದು ಹೋಯ್ತಿದ್ದಿ. ದೊಡ್ಡ ದೊಡ್ಡ ಹತ್ತು ಹದಿನೈದು ಸಾವಿರ ಸಂಬಳ ಕೊಡೋಂಥ ಕೆಲಸ ಕಾರ್ಯ ಹೋದ್ರೆ ಸರಿ, ಐದಾರು ಸಾವಿರಕ್ಕೆಲ್ಲ ಯಾವ ಕೆಲಸಕ್ಕೆ ಹೋದಿಯವ? ಸುಮ್ ಕುತ್ಕವ, ನೀನು ತಲೆ ಕೆಡ್ಸ್ಕೊಂಡು ನನಗೆ. ಏ ಬರೀ ಬಂತ ಬರೀ ಹೋಯ್ತೀನಿ ಅಂತಿದ್ದಿ, ಒಂದು ಹೋಗ್ಲಿಲ್ಲ ನೀನು. ಸುಮ್ಮನೆ ಹೋಯ್ತೀನಿ ಅಂತಿದ್ದಿ, ಹೋಗ್ಲಿಲ್ಲ. ಕೆಲಸಕ್ಕೆಲ್ಲ ಹೋಗ್ದ್ರೇನವ, ಹೋಗು ತಕ್ಕಾಗೆ ದುಡ್ಡು ಆಗಬೇಕು. ಹಾಂ ಐದಾರು ಸಾವಿರಕ್ಕಿಂತ ಹೋದಿಯವ ಕೇಳ್ಬೇಕಾರೆ ಒಂದು ಸಾವಿರ ರೂಪಾಯಿ ಮೇಲೆ ಕೊಟ್ಟು ಹೋಗು.
ಲೋ ಮನೆ ಕೆಲಸಕ್ಕೆ ಯಾರಂಗೆ ಹೋದರು ಬ್ಯಾಟ್ರಿ ನನಗೆ ವಯಸ್ಸಾಗದೆ ಕರ್ಕಂದಾರ, ನನ್ನ ವಯಸ್ಸಾಗದಲ್ಲ ಎಲ್ಲೂ ಕರ್ಕೊಳಕಿಲ್ಲ, ಮನೆಗೆ ಕೆಲಸ ಮಾಡ್ಕೋಬೇಕು ಅಂತ ಅಂದರು. ಅದಕ್ಕೆ ನಾನು ಏನಾರು ಕುತ್ಕೊಳ್ಳೋದು, ಕುತ್ಕೊಂಡು ಕಾಲ ಕಳೆಯೋದು, ಒಂದು ಮನೆ ಖರ್ಚು ಕರೆ ಆಗ್ಲೇ ನೋಡ್ತಾವ್ನಿ. ಅದಕ್ಕೆ ನೀವು ಹೇಳಂಗೆ ಅಮ್ಮ ಈಗ ನಂದಿನಿ ಮದುವೆ ಮಾಡ್ಬಿಟ್ಟೆ, ಆಮೇಲೆ ಹೋದ್ರಾಯ್ತು ಅಲ್ವಪ್ಪ.
ಏನಾರ ಮಾಡ್ಕೊಳಕತ್ತೆ ಬಿಡವ, ಹಿಂಗೆ ಇದ್ದ ಏನಾರ ಆಯ್ತದೆ.
ಆಮೇಲೆ ಲಾಯರ್ಗೆ ಏನಂದ್ರಲ್ಲ?
ಏನಂದ್ರವ ನೋಟಿಸ್ ಕಳಿಸಿಲ್ವವ ನಂಗೆ ಬೇಕಾಗಿಲ್ಲ ಅವಳು ಅಂತ.
ಕಳಿಸ್ಬಿಟ್ಟಿಯಾ? ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ. ಆ ಮುಂಡೆ ಇನ್ನು ಬರಬೇಡ್ದು ಕಲ, ಇನ್ನು ಬರಬೇಡ್ದವಳು ಬೇಕು ಗಂಡನ ಮರ್ಯಾದಿರೋಳು ಬರೋಳು ಕಲ. ಬಂದು ಎರಡು ನಿಮಿಷ ಕೂತ್ಕೊಳ್ಳೋಳು. ಬಂದು ನಿನ್ನ ಕಾಲು ಕಟ್ಕೊಂಡಿರ್ ನೀನು ಬೇಡ ಅಂತಿದೀಯಾ? ಬಂದು ಅತೆ ತಪ್ಪಾಯ್ತು, ತಪ್ಪು ಮಾಡಿದೆ ಅತ್ತೆ, ನಾನು ಹೋಗ್ಬೇಡ್ದಾಗಿತ್ತು, ಅಪ್ಪನ ಮನೆಗೆ ಹೋಗ್ಬಿಟ್ಟೆ ನಾನು, ಸಂಸತೆ. ಇನ್ನು ಮುಂದೆ ನಾನು ನೀವು ಹೇಳ್ದಂಗೆ ಕೇಳ್ಕೊಂಡು ಹೋಯ್ತೀನಿ, ಆಮೇಲೆ ನವೀನ ಹೇಳ್ದಂಗೆ ಕೇಳ್ಕೊಂಡು ಹೋಯ್ತೀನಿ. ಹೆಂಗೋ ನನ್ನ ಅದನ್ನ ಕಷ್ಟ ಸಾಲ ಸೂಲ ಮಾಡಿ ಮುಂದೆ ಮುಂಜೆ ಮಾಡ್ತೀನಿ ನಾನು. ಮತ್ತೆ ಕಷ್ಟ ಸುಖ ನೋಡ್ಕೊಂಡು ನಿಮ್ಮ ಒಳಗೆ ನಾನು ಒಬ್ಳಾಗಿರ್ತೀನಿ ಕಣತೆ ಅಂತ ನಾನು ಕಾಲು ಕಟ್ಕೊಂಡಿದ್ರೆ ನಾನು ಬೇಡ ಅಂತಿದ್ನ? ಬೇಡ ಅಂತಿದ್ನ? ಬೇಡ ಅಂತಿದ್ನಲ್ಲ. ಹೋದವಳು ಪತ್ತೆನೇ ಇಲ್ವಲ್ಲ ಅವಳು, ಬಾಳವಳ ಬದುಕವಳ ಅವಳು.
ಬಿಡವ, ಅವಳು ಬಾಳಕ್ಕೆ ಬದುಕಕ್ಕೆ ಏಕ್ತಿಲ್ಲಿದ್ದಾವ ಬಡ್ಡಿಗೆ ಬಾಳಕ್ಕೆ ಬಕ್ ಬದುಕಕ್ಕೆ ಇರ್ತದ ಗುಡ್ಸೋಡ್ ಬಡ್ಡಿ ಕಣವಳು. ಸಾಮಾನ್ಯದ ಬಡ್ಡಿ ಅಲ್ಲ, ಲೋಪರ್ ಬಡ್ಡಿ ಅವಳು. ನನಗೆ ಮುಂಗ್ಪುದಿ ಅಷ್ಟು ಬಿಟ್ಲು ಕಣವ, ಮುಂಗ್ಪುದಿ ಅಷ್ಟು ಬಿಟ್ಲು, ನಿಮ್ಮನ್ನೆಲ್ಲ ಬಿಟ್ಟು ಹೋಗಂಗೆ ಮಾಡಿಬಿಟ್ಲು ಬಡ್ಡಿ. ಅದಕ್ಕೆ ನಾನು ಪಾಡಿದ್ರೆ ನಾನು.
ಇಲ್ಲ, ಅರ್ಥ ಆಯ್ತಲ್ಲಪ್ಪ ನಿನಗೆ ಅವನ ಬೆಲೆ ಏನು ಅಂತ? ಸರಿ ಸಾಕು, ಅರ್ಥ ಆಯ್ತಲ್ಲ ಅವ್ವ ಯಾರು, ತಂಗಿ ಯಾರು, ಹಿಂಗೆ ಬಂದವ್ರು ಯಾರು ಅಂತ. ಅದಕ್ಕೆ ಹೇಳೋದು ತಿಳಿದು ಪಳ್ದು ಮಾಡ್ಕೋಬೇಕು ಮದುವೆ ಅಂತ. ಇನ್ನೇನಕ್ಕೆ ಹಾಂ ಇನ್ಯಾಕೆ ಹೇಳೋರು? ಇನ್ಯಾವ ಕಾಲ ಕಲ್ತೀರಿಯ ನೀವು? ನೀವು ಬುದ್ಧಿ ಕಲ್ತೀರಾ? ಹಿಂಗೆ ಇನ್ನು ಇಂತೇವಿಂದೆ ಹಿಂಗಾಗೋದಿಲ್ಲ ಜೀವನ.
ನೀನು ಹೇಳಂಗೆವ ಓದ್ಲಲ್ಲ, ಅವ್ನು ಫೋನ್ ಮಾಡಿಲ್ವಲ್ಲವ? ಅವ್ನು ಫೋನ್ ಮಾಡಿದ್ರು ಹೋಗೋಕೆ ಕಾಯ್ಕೊಂಡು ಕೂತಿದ್ದೇನಲ್ವವ. ಬಡ್ಡಿ ಚೆಂಗ್ಳು ಬಡ್ಡಿ ಯಾವ ನನ್ನ ಹುಡ್ಕೊಂಡು ಬಿಡೋಳು. ಏನಂದರೆ ಇವು ಉಂಟು ಕತೆ ಕಾಡಿ ಬೇಡಿ ಬರೋಳು.
ನಾನೇ ಅನ್ನೋ ಅಂತಿದ್ದೆ ಕಣಪ್ಪ, ಆಮೇಲೆ ನಾನು ಇರ್ತೀರ ಅಂದ್ಬಿಟ್ಟೆ ಅಂತ ಎದ್ರುಕೊಂಡು ಅಂದಿಲ್ಲ. ಇನ್ನೇನು ಅನ್ಕೊಂಡಿದ್ದಿ? ಹ್ಞೂ, ಆ ಧೈರ್ಯದ ಮೇಲೆ ಅವಳು ನಿನ್ನ ಬುಟ್ಟಾಕಿರೋದು ಗೊತ್ತಾ? ಹಾಂ, ನನಗೆ ಗೊತ್ತು ಕಲ, ಫೋನಲ್ಲಿ ಅದು ಯಾವ ಜೊತೆ ಪವಿ ಜೊತೆ ಮಾತಾಡ್ತೀನಿ, ಪವಿ ಜೊತೆ ಮಾತಾಡ್ತೀನಿ ಅಂತ ಆ ಮನೇಲಿ ಜೊತೆ ಮಾತಾಡ್ತಿದ್ಲಲ್ಲ, ಹಾಗೆ ಗೊತ್ತಿತ್ತು, ಡೌಟ್ ಇತ್ತು ನನಗೆ, ಇವಳು ಇಂತೇಳೆ, ಇವಳು ಇದೇ ಕೆಲಸ ಮಾಡ್ತಾಳೆ ಅಂತ ಗೊತ್ತಾ? ನಾನು ನಮ್ಮನ್ನ ನಾವ್ಯಾಕೆ ಹರಾಜು ಹಾಕಬೇಕು ಅಂತ ಹರಾಜು ಹಾಕಲಿಲ್ಲ. ಇವತ್ತು ಈಗ ನಿನ್ನ ಬೈಲಿ ಗೊತ್ತಲ್ಲ, ನಾ ಈಗ ನಂಗೆ ಅರ್ಥ ಆಯ್ತವೆ ಗೊತ್ತಾ? ಹಾಂ.
ಊಟಕವ ಪರವಾಗಿಲ್ಲ ಬಾಬಾ, ಬಟ್ಟಿಗೆ ನೀರು ಕೊಡು.
ನೋಡಿ, ಒತ್ತರ ಅನ್ನ ಕಿಕ್ಕಿದ್ನಲ್ಲ, ಅದೇ ಕೊಟ್ಟ.
ಕವರ್ ಇನ್ನೇನು ಮಾಡೋದು? ಮುಂದುವರಿಯುವುದು ಹಂಗೆ. ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ನೋಡ್ಕೊಂಡು ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಸಪೋರ್ಟ್ ಮಾಡಿ.